ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ನಲ್ಲಿ ಬಳಸುವಂತಹ ಮೂರು ಸಾವಿರ ಪದಗಳು ಸಾಮಾನ್ಯವಾಗಿ ಬಳಸುವಂತಹ ಮೂರು ಸಾವಿರ ಪದಗಳಲ್ಲಿ ಒಂದಷ್ಟು ವರ್ಡ್ಸ್ ಅನ್ನು ನಾವು ಇದರಲ್ಲಿ ಅದರ ಪ್ರೊನಸಿಯೇಷನ್ ಏನು ಅಂತ ನೋಡೋಣ ಆಮೇಲೆ ಅದನ್ನು ಅದರ ಅದರ ಇದು ಮೀನಿಂಗ್ ಮೀನಿಂಗ್ ಏನು ಅನ್ನೋದನ್ನ ನೋಡೋಣ ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಸ್ನೇಹಿತರೆ ಇದನ್ನು ದಯವಿಟ್ಟು ಸ್ಕಿಪ್ ಮಾಡಬೇಡಿ ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿ ಬಳಸುವಂತಹ ಮೂರು ಸಾವಿರ ಪದಗಳು ನಿಮಗೆ ಗೊತ್ತಾಗ್ಬಿಟ್ರೆ ಆಮೇಲೆ ನೀವು ಇಂಗ್ಲೀಷನ ಈಸಿಯಾಗಿ ಓದ್ಬೋದು ಅದರ ಪ್ರೊನನ್ಸಿಯೇಷನ್ ಏನು ಅದರ ಜೊತೆಗೆ ನಿಮಗೆ ಐ ಪಿ ಎ ಐ ಪಿ ಅಂದರೆ ಬಹಳ ಕ್ರಿಟಿಕಲ್ ಆಗಿರುವಂತಹ ಒಂದು ಟಾಪಿಕ್ ಅದು ಅದರ ಮೂಲಕ ನಾನು ನಿಮಗೆ ಇಂಗ್ಲೀಷ್ನ ಹೇಗೆ ಓದಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ಇದರಲ್ಲಿ ಓಕೆ ಫೋರ್ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಅಡ್ವೆಂಚರ್ಸ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತ ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ ಸೆಲ್ಫೋನಿಗೆ ಬರುತ್ತೆ ದಯವಿಟ್ಟು ನೋಡಿ ಹಾಗೆ ವಿಡಿಯೋನ ಶೇರ್ ಮಾಡಿ ನಿಮಗೆ ಡೌಟ್ ಅಲ್ಲಿ ಕಾಮೆಂಟ್ ಮಾಡಿ ಓಕೆ ಸೂಚನೆ ನಮ್ಮಲ್ಲಿ ಈಗ ಹೊಸ ನೀವು ಎಲ್ಲೂ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಟೆನ್ ಇದ್ದರೆ ಏನು ಇಂಗ್ಲೀಷ್ ಮಾತಾಡೋದನ್ನು ಕಲಿಯಬಹುದು ಓದಕ್ಕೆ ಬಳಿಗೆ ಬರಂತಿ ಮಾತಾಡ್ತು ಎ ಸಿಗಲಿ ಅಂತ ಕೊಡಿ ಎ ಸಿಗಿಂತ ನಾವು ಇಂಗ್ಲೀಷನ ಬಿಸಿ ಓದಿಕೊಳ್ಳಿ ಅದೇ ಕನ್ನಡ ಕನ್ನಡ ಹೇಗೆ ಬಹುದು ನಾವು ಈಗ ನೀವು ಮಾಡಿದೀವಿ

ವಿಡಿಯೋದಲ್ಲಿ ನಾವು ಯಾವ್ಯಾವ ಪದಗಳನ್ನು ನೋಡೋಣ ಸೊ ಈ ಇದರಲ್ಲಿ ನೋಡಿ ಎ ಎಲ್ ಐ ವಿ ಇ ಎ ಎಲ್ ಐ ವಿ ಇ ಇದು ಕಾಮನ್ ವರ್ಡ್ ಇದು ಇದನ್ನು ನಾವು ಎಲ್ ಐ ವಿ ಲಿವ್ ಆ ಲೈವ್ ಅಂತ ಹೇಳ್ತೀವಿ ಬಟ್ ಎ ಸೇರಿಸಿದಾಗ ಏನಾಗುತ್ತೆ ಎ ಆಗಲ್ಲ ಎ ಲೈವ್ ಆಗಲ್ಲ ಅದನ್ನು ನಾವು ಏನು ಹೇಳಬೇಕು ಅ ಲೈವ್ ಅ ಲೈವ್ ಅದು ಲೈವ್ ಅಂತಲೇ ಹೆಂಗೆ ಹೇಳಬೇಕು ಇದರಲ್ಲಿ ನಮಗೆ ಫೋನಿಕ್ಸ್ ಸಾರಿ ಫೋನೆಟಿಕ್ಸ್ ಅಂತ ಹೇಳ್ತೀವಿ ಐ ಪಿ ಎ ಅದರಲ್ಲಿ ನಾವು ಈ ಸಿಂಬಲ್ ಕೊಟ್ಟಿರ್ತಾರೆ ಅದರ ಅರ್ಥ ನಾವು ಅಂತಲೇ ಹೇಳಬೇಕು ಅ ಲೈವ್ ಅ ಲೈವ್ ಓಕೆ ಸೊ ಇನ್ನು ಎ ಡಬಲ್ ಎಲ್ ಬರುತ್ತೆ ಎ ಡಬಲ್ ಎಲ್ ಬಂದಾಗ ಆಲ್ ಅಂತ ಹೇಳಬೇಕು ಏನು ಹೇಳಬೇಕು ಆಲ್ ಇದು ಆಲ್ ಅಲ್ಲ ಆಲ್ ಸೊ ಆ ಅಂತ ಮಾಡ್ಕೊಳ್ಳಿ ಆ ಅಂತ ಕನ್ನಡದಲ್ಲಿ ಬರೆಯೋಕ್ಕಾಗಲ್ಲ ಹಾಗಾಗಿ ನಾನು ಆ ಬರ್ದೀನಿ ಆ ಮುಂದೆ ನಾವು ಒಂದು ಆಮೇಲೆ ಲೈನ್ ಹಾಕೊಳ್ಳಿ ಸುಮ್ಮನೆ ನಮ್ಮ ಅನುಕೂಲಕ್ಕೋಸ್ಕರ ಸೊ ಇದನ್ನ ಹೆಂಗೆ ಹೇಳಬೇಕು ಆಲ್ ಆಲ್ ಓಕೆ ನೆಕ್ಸ್ಟ್ ಇಲ್ಲಿ ನೋಡಿ ಇಲ್ಲಿ ಎ ಡಬಲ್ ಎಲ್ಲಿದೆ ಬಟ್ ಅದನ್ನು ಆಲ್ ಅಂತ ಹೇಳೋಕ್ಕಾಗಲ್ಲ ಎ ಡಬಲ್ ಎಲ್ಲಿದ್ರು ಅದನ್ನ ಅ ಲಯನ್ಸ್ ಅ ಲಾಯನ್ಸ್ ಅದೇ ಉಚ್ಚಾರಣೆ ಇಲ್ಲಿದೆ ನೋಡಿ ಈ ಉಚ್ಚಾರಣೆನೇ ಇಲ್ಲಿ ಅ ಇದೆ ಇಲ್ಲಿ ಅ ಇದೆ ಆ ಸಿಂಬಲ್ ಏನಿದೆ ಅಂತ ಹೇಳುತ್ತೆ ಓಕೆ ಅ ಲಾಯನ್ಸ್ ಸೊ ಇದು ಐ ಪಿ ಅಂತ ಹೇಳ್ತೀವಿ ಈ ಅನ್ನು ಕಲಿಬೇಕಾದ್ರೆ ನೀವು ಸ್ವಲ್ಪ ಕಷ್ಟಪಡಬೇಕು ಓಕೆ ಅದರದ್ದು ವೀಡಿಯೋ ನಾನು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ನೀವು ನೋಡಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋ ನಾನು ಕಾಮೆಂಟ್ ಸೆಕ್ಷನ್ ಇದರಲ್ಲಿ ಅಲ್ಲಿ ಕೊಟ್ಟಿರ್ತೀನಿ ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ ಆ ವಿಡಿಯೋಸನ್ನ ಕಲಿತ್ರೆ ನಿಮಗೆ ಈಸಿ ಆಗುತ್ತೆ ಬಟ್ ಅದನ್ನು ಕಲಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಓಕೆ ನೀವು ಫೋನಿಕ್ಸ್ ಎಲ್ಲ ಕಲಿತ ಮೇಲೆ ಅದನ್ನು ಕಲಿಬೇಕು ಇಲ್ಲಿ ನೋಡಿ ನೆಕ್ಸ್ಟ್ ಈ ಸಿಂಬಲ್ನ ನಾನು ನನಗೆ ಅದು ಗೊತ್ತು ಹಾಗಾಗಿ ನಾನು ಕಲ್ತಿದ್ದೀನಿ ನಾನು ಅದಕ್ಕೆ ಅಂತ ಹೇಳ್ತಾ ಇದ್ದೀನಿ ಸೊ ಅ ಲಾವ್ ಅಲಾವ್ ಅ ಲಾವ್ ಅಲಾವ್ ಓಕೆ ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಎ ಡಬಲ್ ಎಲ್ ವೈ ಇದನ್ನ ಆ ಲಾಯ್ ಅಂತ ಹೇಳ್ಬೇಕು ಇಲ್ಲಿ ನಾವು ಅಂತ ಹೇಳ್ತೀವಿ ಬಟ್ ಇಲ್ಲಿ ಆ ಅಂತ ಹೇಳ್ತೀವಿ ಈ ಸಿಂಬಲ್ ಬೇರೆ ಇದೆ ನೋಡಿ ಆ ಈ ಸಿಂಬಲ್ ಬಂದ್ರೆ ನೀವು ಎಲ್ಲ ಕಡೆ ಆ ಅಂತಾನೆ ಹೇಳ್ಬೇಕು ಸೊ ಈಗ ನಾನು ನನ್ನ ವಿಡಿಯೋಸ್ ನೋಡಿದ್ರೆ ಈ ವಿಡಿಯೋ ಮೂಲಕ ನೀವು ಐ ಪಿ ಏನು ಕಲಿತಾ ಹೋಗಬಹುದು ಓಕೆ ಲಾಯ್ ಇ ಎ ಐ ಬಂದ್ರೆ ಐ ಅಂತ ಹೇಳ್ಬೇಕು ಆ ಲಾಯ್ ಎಲ್ ಆಯ್ ಓಕೆ ಸೊ ಇದ್ರ ಮೀನಿಂಗ್ ಎಲ್ಲ ಕೊನೆಯಲ್ಲಿ ಸಿಗುತ್ತೆ ನಿಮಗೆ ಮೀನಿಂಗ್ ಅವಶ್ಯಕತೆ ಇಲ್ಲ ಸದ್ಯಕ್ಕೆ ಮೀನಿಂಗ್ ಅನ್ನು ಲಾಸ್ಟ್ ಅಲ್ಲಿ ಹೇಳ್ತೀನಿ ಇದು ನೋಡಿ ಎ ಎಲ್ ಬಟ್ ಇಲ್ಲಿ ಎಲ್ ಇದೆ ಬಟ್ ನಾವು ಅದು ಎಲ್ ಅಂತ ಹೇಳಲ್ಲ ಆಲ್ ಅಂತ ಹೇಳ್ತೀವಿ ಆಲ್ಮೋಸ್ಟ್ ಆಲ್ ಪ್ಲಸ್ ಮೋಸ್ಟ್ ಆಲ್ಮೋಸ್ಟ್ ಓಕೆ ಹಾಗಾಗಿ ಇದನ್ನು ಆಲ್ಮೋಸ್ಟ್ ಸೊ ಇಲ್ಲಿ ಎ ಮೇಲೆ ಒಂದು ಲೈನ್ ಹಾಕೊಳ್ಳಿ ವಿಚ್ ಇಸ್ ಆ ಆಲ್ಮೋಸ್ಟ್ ಅದರದ್ದು ಇದು ನೋಡಿ ಆಲ್ಮೋಸ್ಟ್ ಓಕೆ ನಾವು ಅ ಅ ಅ ಲೋನ್ ಎ ಲೋನ್ ಅಥವಾ ಆ ಲೋನ್ ಅಥವಾ ಆ ಲೋನ್ ಅಲ್ಲ ಇದು ಅ ಲೋನ್ ಅ ಓಕೆ ನೆಕ್ಸ್ಟ್ ನೋಡಿ ಅ ಇದು ಅ ಅಂತಾನೆ ಹೇಳಬೇಕು ಅ ಲಾಂಗ್ ಅ ಲಾಂಗ್ ಅ ಲಾಂಗ್ ಅ ಲಾಂಗ್ ನೆಕ್ಸ್ಟ್ ಇಲ್ಲಿ ಆ ಅಂತ ಹೇಳಬೇಕಿದ್ರೆ ಆಲ್ ಅಲ್ಲ ಆ ಆಲ್ ರೆಡಿ ಆಲ್ ರೆಡಿ ಆಲ್ ಓಕೆ ರೈಟ್ ಈಗ ಈಗ ಇದು ನೋಡೋಣ ಹಾಗೆ ಇದು ಆಲ್ ಸೋ ಆಲ್ಸೋ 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 ಆಲ್ ಆಲ್ಟರ್ ಆಲ್ಟರ್ ಅಂದ್ರೆ ಇಲ್ಲಿ ನಾನು ಬರಿಬೇಕಾದ್ರೆ ಆ ಅಂತ ಬರ್ದೀನಿ ನೀವು ಅದನ್ನ ಆ ಅಂತ ಹೇಳಬೇಕು ಆಲ್ಸೋ ಆಲ್ಟರ್ ಆಲ್ರೆಡಿ ಬಟ್ ಇಲ್ಲಿ ಅ ಅಂತ ಸ್ಟಾರ್ಟ್ ಇದು ಆಲ್ಟರ್ನೇಟಿವ್ ಅಂತ ಆಗುತ್ತೆ ಆಲ್ಟರ್ನೇಟಿವ್ ಅಂತಾನೂ ಆಗುತ್ತೆ ಅ ಅಂತಲೇ ಯೂಸ್ ಮಾಡಿ ಆಲ್ಟರ್ನೇಟಿವ್ ಆಲ್ಟರ್ನೇಟಿವ್ ಅನ್ನೋದನ್ನ ಅಥವಾ ಆಲ್ಟರ್ನೇಟಿವ್ ಇಲ್ಲಿ ಈ ಸಿಂಬಲ್ ಹೇಳ್ತೀನಿ ನಿಮಗೆ ಅ ಅಂತ ಹೇಳಬೇಕು ಅದನ್ನ ಆಲ್ಟರ್ನೇಟಿವ್ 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 ಅಂತ ಹೇಳಿದ್ರೆ ತುಂಬಾ ಜನ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಇಸ್ ಆಲ್ಟರ್ನೇಟಿವ್ ಆಲ್ಟರ್ನೇಟಿವ್ ಓಕೆ ಆಲ್ ರೈಟ್ ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ಇದು ನೋಡೋಣ ಸ್ಲೈಡ್ ಏನಿದೆ ಅಂತ ನೋಡೋಣ ಒಂದು ಸ್ಟ್ರಕ್ಚರ್ ಒಟ್ಟು ನಿಮಗೆ ಮೂವತ್ತ ಆರು ಅಕ್ಷ ಪದಗಳು ಸಿಗುತ್ತೆ ಓಕೆ ಇದು ನೋಡಿ ಇದನ್ನು ಹೇಗೆ ಹೇಳಬೇಕು ಆಲ್ ಡೋ ಫಸ್ಟ್ ಪದ ನೋಡಿ ಏನಿದೆ ಆಲ್ ಡೋ ಆಲ್ ಡೋ ಸೊ ಇಲ್ಲಿ ನೋಡಿ ಎಲ್ಲಿದೆ ಬಟ್ ಅದನ್ನು ನಾವು ಆ ಅಂತ ಹೇಳಬೇಕು ಆ ಆಲ್ ಡೋ ಆಲ್ ಡೋ ಟಿ ಎಚ್ ಓ ಯು ಟಿ ಎಚ್ ಇದೆ ಇಲ್ಲಿ ಜಿ ಎಚ್ ಸೈಲೆಂಟ್ ಆಗಿರುತ್ತೆ ಆಲ್ ಡು ಇದು ಆ ಯಾಕೆ ಹೇಳಬೇಕು ಇಲ್ಲಿ ಸಿಂಬಲ್ ಆ ಸಿಂಬಲ್ ಇದೆ ಇಲ್ಲಿ ಬಂದಾಗ ಅ ಯಾಕೆ ಹೇಳಬೇಕು ಇಲ್ಲಿ ಅ ಸಿಂಬಲ್ ಇದೆ ಹಿಂಗೆ ಹೇಳಿ ಅಂತ ಅವರು ನಮಗೆ ಪ್ರೊನೌನ್ಸಿಯೇಷನ್ ಡಿಕ್ಷನರಿ ಕೊಟ್ಟಿರ್ತಾರೆ ಅದನ್ನ ನೀವು ನೋಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗುತ್ತೆ ಓಕೆ ಅಮೇಜಿಂಗ್ ಅಮೇಜಿಂಗ್ ಹಾಗೆ ಇದು ಅ ಅಂಗ್ ಅಂಗ್ ಅಮಂಗ್ ಹಾಗೆ ಇದು ಅ ಮೌಂಟ್ ಮೌಂಟ್ ಅ ಮೌಂಟ್ ಇದು ಇಲ್ಲಿ ನೋಡಿ ಇಲ್ಲಿ ಸ್ವಲ್ಪ ನೀವು ಗಮನ ಹರಿಸಬೇಕು ಯಾಕಂದ್ರೆ ಒಂದೇ ಅಕ್ಷರ ಇದೆ ಡಿಫ್ರೆಂಟ್ ಸೌಂಡ್ಸ್ ಇದೆ ಇಲ್ಲಿ ನೋಡಿ ಬಟ್ ಇಲ್ಲಿ ಇಲ್ಲಿ ದೀರ್ಘ ಇಲ್ಲ ಇಲ್ಲಿಸ್ಟ್ ಇಲ್ಲಿ ಅಕ್ಷರಗಳು ಸೇಮ್ ಕಾಣಿಸ್ತಾ ಇದೆ ಅದರ ಉಚ್ಚಾರಣೆ ಬೇರೆ ಇದೆ ಇಲ್ಲಿ ಅನಾಲಿಸಿಸ್ ಇಲ್ಲಿ ಇದು ಿಲ್ಲ ಅಂತ ಹೇಳಂಗಿಲ್ಲ ಅಂತ ಹೇಳಂಗಿಲ್ಲ ಏನ್ಶಂಟ್ ಅಂತ ಹೇಳಬೇಕು ಏನ್ ಇಲ್ಲಿ ಎ ಇದೆ ಈಗ ನಾವು ಹೇಳ್ಬೇಕು ಈ ಸಿಂಬಲ್ ಬಂದ್ರೆ ನಾವು ಏನಂತ ಹೇಳ್ಬೇಕು ನಾವು ಹಾಗೆ ಇದು ಇಲ್ಲಿ ಆ ಇದೆ ನೋಡಿ ಹಾಗಾಗಿ ಇಲ್ಲಿ ಆ ಆಂಗರ್ ಆಂಗರ್ ಹಾಗೆ ಇಲ್ಲಿ ಆ ಗಲ್ ಆಂಗಲ್ ಆಂಗಲ್ ಯಾಕೆಂದ್ರೆ ಈ ಸಿಂಬಲ್ ಇದೆ ಆ ಆಂಗಲ್ ಈಗ ನೋಡಿ ಆಲ್ ದೋ ಆಲ್ವೇಸ್ ಅಮೇಜಿಂಗ್ ಅಮಂಗ್ ಅಮೌಂಟ್ ಅನಾಲಿಸಿಸ್ ಆನಲಿಸ್ಟ್ ಆನಲೈಸ್ ಏನ್ಶಂಟ್ ಆಂಡ್ ಆಂಗ ಆಂಗಲ್ ಓಕೆ ಸೊ ಈ ಪದಗಳು ನೆಕ್ಸ್ಟ್ ನೋಡೋಣ ಯಾವ್ದಿದಾವೆ ಅಂತ ನೋಡಿ ನೆಕ್ಸ್ಟ್ ಬಂದು ಆಂಗ್ರಿ ಆಂಗ್ರಿ ಓಕೆ ಸೊ ಫಸ್ಟ್ ಪಾಯಿಂಟ್ ಬಂದು ನೋಡಿ ಆಂಗ್ರಿ ಆಂಗ್ರಿ ಇಲ್ಲಿ ಯಾಕೆ ಹೇಳಬೇಕು ಇಲ್ಲಿ ಸಿಂಬಲ್ ಏನಿದೆ ನೋಡಿ ಆ ಬಟ್ ಎಲ್ಲಾದ್ರೂ ಸಿಂಬಲ್ ಕೊಟ್ಟಿರ್ತಾರ ಇಲ್ಲ ನೀವು ಅದನ್ನು ಕಲಿಬೇಕು ನಾನು ನಿಮಗೆ ಇದರ ಸರಿಯಾದ ಉಚ್ಚಾರಣೆ ಹೀಗಿದೆ ಅದು ಹೆಂಗೆ ಹೇಳ್ತೀರಾ ಗ್ಯಾರಂಟಿ ಇದೇ ಗ್ಯಾರಂಟಿ ಇದೆಲ್ಲಿದೆ ಅದು ಡಿಕ್ಷನರಿಲಿ ಇದೆ ನಾನು ಹೇಳ್ತಿರೋದು ನಿಮಗೆ ಸುಳ್ಳು ಹೇಳ್ತಿದ್ದಾರ ಅಂತ ಅನ್ಸಿದ್ರೆ ಇನ್ ಕೇಸ್ ನಿಮ್ಗೆ ಹೆಂಗೆ ನಂಬೋದು ಇವರು ಹೇಳ್ತಾರೋದು ಸರಿನಾ ನೀವು ಈ ಸಿಂಬಲ್ನ ಡಿಕ್ಷನರಿಲಿ ಹಾಕಿ ನೋಡಿ ಅಥವಾ ಆಂಗ್ರಿ ಅನ್ನೋದು ನೋಡಿ ಅದರಲ್ಲಿ ಇದೇ ಸಿಂಬಲ್ ಇರುತ್ತೆ ಬಟ್ ಸಿಂಬಲ್ ಹೆಂಗೆ ಕಲಿಯೋದು ಅದಕ್ಕೆ ಪಾಠ ಇದೆ ಅದನ್ನು ಕಲಿಬೇಕು ಲೆಟ್ಸ್ ಮೂವ್ ಆನ್ ಇದನ್ನ ಅನಿಮಲ್ ಅನಿಮಲ್ ಅಂತ ತುಂಬಾ ಜನ ಹೇಳ್ತಾರೆ ಬಟ್ ದಟ್ಸ್ ರಾಂಗ್ ಆನಿಮಲ್ ಆ ಯಾಕೆ ಸಿಂಬಲ್ ಅಲ್ಲಿ ಏನಿದೆ ಆ ಇದೆ ಸೊ ಆನಿಮಲ್ ಆನಿವರ್ಸರಿ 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 ಓಕೆ ಆ ಅನೌನ್ಸ್ ಸೊ ಇಲ್ಲಿ ನೋಡಿ ಅ ನೌನ್ಸ್ ಸೊ ಇಲ್ಲಿ ಆ ಹೇಳ್ಬೇಕಾ ಅ ಹೇಳ್ಬೇಕಾ ಅದು ವರ್ಡ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಅನೌನ್ಸ್ ಅನೌನ್ಸ್ಮೆಂಟ್ ಅನೌನ್ಸ್ಮೆಂಟ್ ಅ ನೌನ್ಸ್ ಅನೌನ್ಸ್ ಬಟ್ ಇಲ್ಲಿ ಎ ಇದೆ ಎ ಡಬಲ್ ಏನಿದೆ ಅಲ್ಲಿ ಅನೌನ್ಸ್ ಅಂತ ಆಯಿತು ಬಟ್ ಇಲ್ಲಿ ಆನುವಲ್ ಅಂತ ಹೇಳಬೇಕು ಆನುವಲ್ ಆನುವಲ್ ಓಕೆ ಸೊ ಇಲ್ಲೂ ಏನಿದೆ ಇದನ್ನ ಹೆಂಗ್ ಹೇಳ್ಬೇಕು ಹಾಗೆ ಇಲ್ಲಿ ಆನ್ಸರ್ ಆನ್ಸರ್ ಎರಡು ಹೇಳ್ಬೋದು ಅಥವಾ ಆನ್ಸರ್ ಇಲ್ಲಿ ಎರಡು ಇದೆ ನೋಡಿ ಆ ಇದೆ ಇದೆ ಈ ತರ ಬಂದಾಗ ಆ ಅಂತ ಹೇಳಬೇಕು ಇದಕ್ಕೆ ನಾವು ಆ ಅಂತ ಹೇಳಬೇಕು ಇದು ಸಿಂಬಲ್ ಬೇರೆ ಇದೆ ಎ ಡಬಲ್ ಎರಡು ಚುಕ್ಕಿ ಇದೆ ದಿಸ್ ಆ ಓಕೆ ಸೊ ಇದನ್ನ ಆನ್ಸರ್ ಬ್ರಿಟಿಷ್ ಇಂಗ್ಲಿಷ್ ಅಲ್ಲಿ ಆನ್ಸರ್ ಆನ್ಸರ್ ಅಮೆರಿಕನ್ ಇಂಗ್ಲೀಷ್ ಅಲ್ಲಿ ಆನ್ಸರ್ ಅಂತ ಹೇಳ್ತಾರೆ ಸೊ ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಯೂಸ್ ನೆಕ್ಸ್ಟ್ Here in order Anticipate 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 a. So anticipate Anticipate. Next nodi an a anxiety anxiety anxiety. In the daily anxiety anxiety. If this is very simple, a any, any. So initially say why koneli i Any Anybody any body. அத் எனிபாடி எனி பாடி எனி பாடி எனி பாடி அந்த இல்லை இது நோடி எனி பாடி அது எனி பாடி எனி பாடி இங்க அமெரிக்கன் இங்கிலீஷில் எனி பாடி அதுத்தார் அவரு கரெக்ட் இங்கிலீஷ் எனி பாடி அது எனி பாடி நோ பிராப்ளம் எனி மோர் எ நீ மோர் எனி மோர் இல்லை நோடி வை வந்தது அதாவது இன்ஸ் எனி மோர் எனி மோர் ஓகே ಸೊ ಈ ವರ್ಡ್ಸ್ ಅನ್ನ ಕರೆಕ್ಟಾಗಿ ನೀವು ತಿಳ್ಕೊಂಡ್ರೆ ಇದೇ ತರದು ಯಾವ್ಯಾರು ವರ್ಡ್ಸ್ ಅನ್ನು ತಿಳ್ಕೊಂಡ್ರೆ ಏನಾಗುತ್ತೆ ನಿಮಗೆ ಇಂಗ್ಲೀಷ್ ನಪ್ಲೀಟ್ ಆಗುತ್ತೆ ಆಂಗ್ರಿ ಅನಿಮಲ್ ಆನಿವರ್ಸರಿ ಅನೌನ್ಸ್ ಆನ್ಸರ್ಪೇಟ್ ಆಂಗೈಟಿ ಎನಿ ಬಾಡಿ ಎನಿ ಮೋಡ್ ಓಕೆ ಇನ್ಯಾವುದಿದೆ ನೋಡೋಣ ಓಕೆ ಸೊ ಈ ವಿಡಿಯೋದಲ್ಲಿ ನಾನು ಇಷ್ಟೇ ವರ್ಡ್ಸ್ ಅನ್ನು ತೊಗೊಂಡಿದೆ ಸುಮ್ಮನೆ ನಿಮಗೆ ಮೂವತ್ತಾರು ಪದಗಳು ಸಿಗ್ಬೋದು ಇದರ ಮೀನಿಂಗ್ ಏನು ಮೀನಿಂಗ್ ಸುಮ್ಮನೆ ಜಸ್ಟ್ ತಿಳ್ಕೊಳ್ಳಿ ಅಷ್ಟೇ ಜಸ್ಟ್ ಫಾರ್ ಕ್ಯೂರಿಯಾಸಿಟಿ ಅಲಾಯವ್ ಅಂದರೆ ಜೀವಂತ ಆಲ್ ಎಲ್ಲ ಅಲಾಯನ್ಸ್ ಒಕ್ಕೂಟ ಅಲಾವ್ ಅನುಮತಿಸು ಅಥವಾ ಅನುಮತಿ ಕೊಡು ಆಲಾಯ್ ಮುಂದಾಗು ಅಥವಾ ಸ್ನೇಹಿತ ಆಲ್ಮೋಸ್ಟ್ ಬಲು ಅಲೋನ್ ಒಬ್ಬಂಟಿ ಅ ಜೊತೆಗೆ ಆಲ್ರೆಡಿ ಈಗಾಗಲೇ ಆಲ್ಸೋ ಅಂದರೆ ಕೂಡ ಆಲ್ಟರ್ ಬದಲಾಯಿಸು ಆಲ್ಟರ್ನೇಟಿವ್ ಆಲ್ಟರ್ನೇಟಿವ್ ಪರ್ಯಾಯ ಬೇರೆ ಏನಾದರೂ ಆಲ್ದೋ ಆದರೂ ಆಲ್ವೇಸ್ ಯಾವಾಗಲೂ ಅಮೇಜಿಂಗ್ ಅದ್ಭುತ ಅಮಂಗ್ ನಡುವೆ ಅಮೌಂಟ್ ಪ್ರಮಾಣ ಅನಾಲಿಸಿಸ್ ವಿಶ್ಲೇಷಣೆ ಆ್ಯನಾಲಿಸ್ಟ್ ವಿಶ್ಲೇಷಕ ಆನಲಾಯ್ಸ್ ವಿಶ್ಲೇಷಿಸು ಏನ್ಷಂಟ್ ಪ್ರಾಚೀನ आंड कॉप आंगल कॉना केोप आनिमल प्रणि एनिवर्सरी वार्षिकोत्सव अनाउंस घोषल वार्षिक अन मतलब आंसर और आसर् उत्तर आंटिसपेट निरीक्षटी कड़वल एनी ये एनीबॉडी यार यारू अथवा यार एनीबॉडी एनिबडी क्यान यारद अीनिंग बताते ಸೊ ಇದರ ಅರ್ಥ ನಿಮಗೆ ಬೇಕು ಬೇಕಾಗ್ಲಿಕ್ಕಿಲ್ಲ ಯಾಕಂದ್ರೆ ನೀವು ಜಸ್ಟ್ ಓದೋದೊಂದು ಕಲಿಯೋಬೇಕು ಕಲಿಯೋರಾದರೆ ಇದೊಂದು ಸ್ಕ್ರೀನ್ಶಾಟ್ ಬೇಕಿರ ತಗೊಳ್ಳಿ ಓಕೆ ಒಂದು ತಗೊಳ್ಳಿ ಸೊ ಇದ್ರೆ ಪಿ ಎಫ್ ಯಾರಾದ್ರೂ ಬೇಕಾದ್ರೆ ನಾನು ನಿಮಗೆ ಸಪ್ ಆಗಿ ನಿಮಗೆ ಕಳಿಸ್ಕೊಡ್ತೀನಿ ಡೋಂಟ್ ವರಿ ಫ್ರೀ ಆಗಿರುತ್ತೆ ಓಕೆ ಹಾಂ ರೈಟ್ ಸ್ನೇಹಿತರೆ ಇಲ್ಲಿವರೆಗೂ ವೀಡಿಯೋನ ನೋಡಿದ ಎಲ್ಲಾ ಸ್ಟ್ಸಿ ಅಥವಾ ಸ್ಟೂಡೆಂಟ್ಸ್ ಮಾತ್ರ ಯಾರು ಕಲಿ ಹಾಕಿದರ ಕಲವರೆ ಸ್ಟೂಡೆಂಟ್ಸ್ ರೈಟ್ ಎಲ್ಲರೂ ಥ್ಯಾಂಕ್ಸ್ ಅನ್ನ ಹೇಳ್ತೀನಿ ಯು ಸೊ ಮಚ್ ವಾಚಿಂಗ್ ದಿಸ್ ವೀಯೋನ್ ಐ ಹೋಪ್ ಎಂಜಾಯ್ ದಿಸ್ ವಿಡಿಯೋ ನಿಮಗೆ ಈ ವಿಡಿಯೋ ಎಷ್ಟವಾದರೆ ದಯವಿಟ್ಟು ವೀಡಿಯೋನ ಲೈಕ್ ವಿಡಿಯೋ ಒಂದು ಲೈಕ್ ಕೊಡಿ ವೀಡಿಯೋನ ಶೇರ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಿಮಗೆ ಆಮೇಲೆ ಏನಾದರೂ ಡೌಟ್ ಇದ್ದರೆ ಯಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂತ ಮತ್ತೆ ಮತ್ತೇನೇನು ಹೇಳೋಕ್ಕೆ ಮಾಡುತ್ತೆ ಹಾಂ ಈ ವಿಡಿಯೋನ ಪದೇ ಪದೇ ನೋಡಿ ಯಾಕೆಂದರೆ ನಿಮಗೆ ಪ್ರೊನೌಸ್ ಒಂದೇ ಸಲ ಬಂದ್ಬಿಡಲ್ಲ ಯು ಹ್ಯಾವ್ ಟು ರಿಪೀಟ್ ದ ಪ್ರಾಸೆಸ್ ಓಕೆ ರೈಟ್ ಸಿ ಇನ್ ನೆಕ್ಸ್ಟ್ ವೀಡಿಯೋ ಅಂಡ್ ದೆನ್ ಕೀಪ್ ವಾಚಿಂಗ್ ಮೈ ವೀಡಿಯೋಸ್ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ ಅಲ್ಲಿವರೆಗೆ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ ಥ್ಯಾಂಕ್ಸ್ ಅಗ್ಯಾನ್ ಬಾಯ್